ಹಾಂ ರಿಯಾಕ್ಷನ್ ಅಥವಾ ರೆಸ್ಪಾನ್ಸ್ ಅಂತ ವಿಷಯ ಬಂದಾಗ ಸರಿ, ದೊಡ್ಡವರಿಗೆಲ್ಲ ಇದು ಅರ್ಥ ಆಗುತ್ತೆ, ಬಟ್ ಮಕ್ಕಳೆಲ್ಲ ಏನು ಮಾಡೋದು? ಒಂದು ಮಗುನ ಎಲ್ಲರೂ ಸೇರ್ಕೊಂಡು ಅಪಹಾಸ್ಯ ಮಾಡ್ತಿರ್ತಾರೆ, ಇದು ಮಾಡ್ತಿರ್ತಾರೆ. ಈಗ ಅದು ನಂದೇ ಮಗು ಅಂತಂದರೆ ನಾನು ಇದನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅಂತ. ಬಟ್ ಅದೇ ನಾನೆಲ್ಲ ಪಾಲಕರಲ್ಲಿ ಹೇಳೋದೇನಂತಂದರೆ, ಕೆಲವೊಂದು ಚಿಕ್ಕ ಪುಟ್ಟ ವಿಷಯಗಳಲ್ಲಿ ಕೆಲವೊಂದು ಇಂತಹ ಸರ್ವೈವಲ್ ಇನ್ಸ್ಟಿಂಕ್ಟ್ಗಳು ಏನು ಬರ್ತಾ ಇರುತ್ತೆ ಇಂಥದ್ರಲ್ಲಿ ಆ ಮಗುವನ್ನು ಮಗುವಾಗಿ ಅದನ್ನ ಹ್ಯಾಂಡಲ್ ಮಾಡೋಕ್ಕೆ ಬಿಡಿ ಅಂತ. ಆ ಮಗು ಒಂಚೂರು ಹಾಂ ಒಂದು ಸ್ವಲ್ಪ ಅಪಹಾಸ್ಯವನ್ನು, ಒಂಚೂರು ಮೂದಲಿಕೆಯನ್ನು, ಒಂಚೂರು ತಾರತಮ್ಯವನ್ನು ಇಂಥದನ್ನು ಅನುಭವಿಸ್ಲಿ. ಯಾಕಂತಂದರೆ ನಂತರ ಆದರೂ ಮುಂದಿನ ಜಗತ್ತಲ್ಲಿ ಈಗ ನೀವು ನೀವೆಲ್ಲ ಈಗ ಹೆಂಗೆ ಅಡಲ್ಟ್ ಆಗಿ ನೀವು ದೊಡ್ಡವರಾಗಿ ನೀವು ಜೀವನ ನೋಡಿದ್ದೀರ. ಈ ಏನೀಗ ಓಕೆ ಸ್ಕೂಲಲ್ಲಿ ಹಂಗಿದೆ, ಪಾಪ ಮಗುಗೆ ತಿಳಿಯಲ್ಲ, ಇವರೆಲ್ಲ ಹಿಂಗೆ ಮಾಡ್ತಿದ್ದಾರೆ ಅನ್ನೋದಕ್ಕೆ ಈಗ ನಾವೆಲ್ಲ ದೊಡ್ಡವರಾಗಿದ್ದೀವಿ, ನಮಗೆಲ್ಲ ತಿಳಿಯತ್ತೆ. ನಾವೆಷ್ಟು ಇದನ್ನ ಫೇಸ್ ಮಾಡೋದಕ್ಕೆ ರೆಡಿ ಇದ್ದೀವಿ, ನಾವೆಷ್ಟು ಸಮರ್ಥವಾಗಿ ನಮ್ಮ ಸುತ್ತಮುತ್ತಲು ನಡೀತಾ ಇರುವಂತಹ ಗಾಸಿಪಿಂಗ್ ಇರ್ಬೋದು, ಅಪಹಾಸ್ಯ ಇರ್ಬೋದು, ಅವಮಾನ ಇರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ಬಂದ ಸೋಲನ್ನು ಇರ್ಬೋದು, ನಾವೆಷ್ಟು ಎದುರಿಸ್ತಾ ಇದ್ದೀವಿ. ಸೊ ಇಷ್ಟು ದೊಡ್ಡವರಾಗಿ ನಾವೇ ಕಷ್ಟಪಡ್ತಿದ್ದೀವಿ ಇದನ್ನೆಲ್ಲ ಎದುರ್ಸೋಕ್ಕೆ. ಅಂಥದ್ರಲ್ಲಿ ಆ ಚಿಕ್ಕ ಮಗುವಿಗೆ ನಾನು ಹೇಗೆ ಹೆಲ್ಪ್ ಮಾಡಲಿ, ನಾನು ಹೇಗೆ ಅದನ್ನು ಸಹಾಯ ಮಾಡಲಿ ಅನ್ನೋದಕ್ಕಿಂತ ಆ ಚಿಕ್ಕ ಮಗುವಿಗೆ ಈಗಲಿಂದಾನೇ ಹೌದಪ್ಪ ಇಲ್ಲಿಂದ ಜೀವನ ಶುರು, ಜೀವನ ಅಂದರೆ ಇಂಥದ್ದೆಲ್ಲ ಬರ್ತಾ ಇರುತ್ತೆ. ಸೊ ಆ ಮಕ್ಕಳ ಗುಂಪಲ್ಲಿ ಆ ಮಕ್ಕಳಿಗೆ ಮಕ್ಕಳಾಗಿ ಇರಕ್ಕೆ ಬಿಟ್ಬಿಡಿ. ಅವಾಗ ಏನಾಗುತ್ತೆ ಅಂದರೆ ಅವ್ರು ಇವತ್ತು ಆ ಥರ ಮಾಡ್ತಿರ್ತಾರೆ, ನಾಳೆ ಅವರೇ ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ, ನಾಡ್ದು ಮತ್ತೆ ಹಿಂಗೆ ಮಾಡ್ತಿರ್ತಾರೆ, ಆಚೆ ನಾಡ್ದು ಬೆಸ್ಟ್ ಫ್ರೆಂಡ್. Because ನಾವು ಹಿಡ್ದಿಟ್ಕೋತೀವಿ ಎಲ್ಲದನ್ನು, ಅವ್ರು ಹಿಡ್ದಿಟ್ಕೊಳ್ಳಲ್ಲ. ಇವತ್ತು ಹಿಂಗಾಗಿರುತ್ತೆ, ಎಲ್ಲ ಸೇರಿ ಟೀಸ್ ಮಾಡ್ತಿರ್ತಾರೆ, ನೆಕ್ಸ್ಟ್ ಡೇ ಇವರೆಲ್ಲರೂ ಸೇರಿ ಇನ್ನೊಬ್ರು ಯಾರಿಗೋ ಟೀಸ್ ಮಾಡ್ತಿರ್ತಾರೆ, ಇನ್ನೊಂದು ವಾರದಲ್ಲಿ ಅದು ಫುಲ್ ಉಲ್ಟಾ ಆಗಿ ಮತ್ತಿಬ್ರು ಯಾರೋ ಸಿಕ್ಕಿರ್ತಾರೆ. ಹೀಗೆ ಇದು ಬದಲಾಗ್ತಾ ಇರುತ್ತೆ. ಸೊ ನಿಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಾನೇ ಚಿಕ್ಕ ಪುಟ್ಟ ತೊಂದರೆಗಳು, ಕಷ್ಟಗಳು, ಸೋಲು, ಅವಮಾನ ಬಂದರೆ ದಯವಿಟ್ಟು ತಡಿಯಕ್ಕೆ ಹೋಗಬೇಡಿ, ಬರಲಿ, ಅದನ್ನೆಲ್ಲ ಅವ್ರು ಅನುಭವಿಸ್ಲಿ. ಯಾಕಂದರೆ ಎಷ್ಟೊಂದು ಕಂಡೀಷನ್ ಅದು ಈಗಿನ ಈಗಿನ ಯಂಗ್ ಜನ್ರೇಷನಲ್ಲಿ ನಾನು ನೋಡ್ತಾ ಇದ್ದೀನಿ, ಹದಿನೈದು ಹದಿನಾರು ಹದಿನೇಳು ವರ್ಷ ಅಥವಾ ಈ ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತೈದು ವರ್ಷದ ಮಧ್ಯನ ಈಗಿನ ಏನು ಜನ್ರೇಷನ್ ಇದೆ, ಅವರಿಗೆ ಒಂದು ಚಿಕ್ಕ ಚಿಕ್ಕ ರಿಜೆಕ್ಷನನ್ನು ರಿಸೀವ್ ಮಾಡೋಕ್ಕಾಗ್ತಾ ಇಲ್ಲ, ಚಿಕ್ಕ ಚಿಕ್ಕ ಒಂದು ವಿಷಯವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಯಾಕಂದರೆ ಅದಕ್ಕೂ ಮೊದಲಿನ ತನಕ ಪೇರೆಂಟ್ಸ್ಗಳು ಎಷ್ಟು ಪ್ರೊಟೆಕ್ಟೆಡ್ ಎನ್ವಿರಾನ್ಮೆಂಟ್ ಅವರಿಗೆ ಕ್ರಿಯೇಟ್ ಮಾಡಿ ಕೊಟ್ಬಿಟ್ಟಿದ್ದಾರೆ ಅಂತಂದರೆ, ಯಾವ ವಿಷಯದಲ್ಲೂ ನನ್ನ ಮಗುಗೆ ಸೋಲು ಅನ್ನೋದಾಗಬಾರ್ದು, ಯಾವ ವಿಷಯದಲ್ಲೂ ನನ್ನ ಮಗು ಕಷ್ಟ ಅನ್ನೋದು ಬರಬಾರ್ದು, ಯಾವುದೇ ವಿಷಯದಲ್ಲೂ ನನ್ನ ಮಗು ಕಮ್ಮಿ ಅಂತ ಅನ್ನಿಸ್ಕೋಬಾರ್ದು ಅಂತ ನಿಮ್ಮ ಬೆಸ್ಟ್ ಪಾಸಿಬಲ್ ಥಿಂಗ್ಸನ್ನು ನೀವು ಮಾಡ್ತಾ ಇದ್ದೀರಾ. It's a very good thing, ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಅದು ಎಲ್ಲಿಯ ತನಕ ನೀವು ಮಾಡ್ಬೋದು, ಯಾವ ಸ್ತರದ ತನಕ ಅದನ್ನು ನೀವು ಕೊಡ್ಬೋದು. ಮುಂದಾದರೂ ಒಂದು ದಿನ ಅದು ರೆಕ್ಕೆ ಬಂದ ಮೇಲೆ ಹಾರಿ ಹೊರಗಿನ ಜಗತ್ತಿಗೆ ಹೋಗಲೇಬೇಕು. ಹೊರಗಿನ ಜಗತ್ತು ನೀವು ಅಂದ್ಕೊಂಡ ರೀತಿ ಪ್ರೊಟೆಕ್ಟೆಡ್ ಎನ್ವಿರಾನ್ಮೆಂಟ್ ಖಂಡಿತ ಇರಲ್ಲ. ಅಲ್ಲಿ ಸರ್ವೈವಲ್ ಒಂದು ಸರ್ವೈವಲ್ ಆಫ್ the fittest ಅನ್ನುವಂಥ ಕಾನ್ಸೆಪ್ಟ್ ಇದ್ದೇ ಇರುತ್ತೆ. ಅದನ್ನು ಅವರು ಸ್ಟ್ರಗಲ್ ಮಾಡಲೇಬೇಕಾಗತ್ತೆ. ಆ ಸ್ಟ್ರಗಲಿಗೆ ಇವ್ರಿಗೆ ಏನಾಗತ್ತಂತಂದರೆ, ಜೀವನದಲ್ಲಿ ಇಲ್ಲಿ ತನಕ ನಾನು ಇದು ಯಾವುದನ್ನು ನೋಡೇ ಇಲ್ವಲ್ಲ, ನನಗದೇನು ಗೊತ್ತೇ ಇಲ್ವಲ್ಲ, ಹಾಗೆ ಅವರಿಗೆ ಆ ರಿಜೆಕ್ಷನನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ. ಸೊ ನಿಮ್ಮ ಮಕ್ಕಳಿಗೆ ನಿಜಕ್ಕೂ ನೀವು ಈ ಪ್ರಕೃತಿಯ ಜೊತೆಯಲ್ಲಿ ಸಹಜತೆಯಿಂದ ಬೆರೆಯಕ್ಕೆ ಬಿಡಬೇಕು ಅಂತಂದಾಗ ಇಂತಹ ಚಿಕ್ಕ ಪುಟ್ಟ ಮಕ್ಕಳ ಜಗಳ, ಅಪಹಾಸ್ಯ ಅಥವಾ ಗುಂಪುಗಾರಿಕೆ ಇದರಲ್ಲೆಲ್ಲ ನೀವು ಇನ್ವಾಲ್ವೇ ಆಗಬೇಡಿ.
ಫೇಸ್ ಮಾಡೋಕ್ಕೆ ಬಿಡಿ, ಏನಾಗುತ್ತೆ ಹೆಚ್ಚು ಅಂದರೆ ಒಂಚೂರು ಡಿಪ್ರೆಸ್ ಆಗ್ಬೋದಾ, ಒಂಚೂರು ಬೇಜಾರು ಮಾಡ್ಕೋಬೋದಾ, ಬಂದು ಅಳತ್ತಾ. ಅದು ಅತ್ತಾಗ ನೀವು ಕಿವಿ ಕೊಡಿ, ಹೌದಾ ಪುಟ್ಟ, ಹೌದಾ ಪುಟ್ಟ, ಹೀಗಾಯ್ತಾ, ಸರಿ ಹೋಗುತ್ತೆ ಬಿಡು ನಾಳೆಗೆ ಅಂತ ಬಿಟ್ಬಿಡಿ. ಅದ್ರ ಬದಲು ಓ ಹಿಂಗಾಯ್ತಾ, ಯಾರ್ಯಾರು ಸೇರ್ ಮಾಡಿದ್ರು, ಹಿಂಗೆಲ್ಲ ಮಾಡಿದ್ರಾ, ತಡಿ ನಾನು ನಾಳೆ ಹೋಗಿ ಹೇಳ್ತೀನಿ, ನಾನು ಅವ್ರ ಹತ್ರ ಮಾತಾಡ್ತೀನಿ, ಅವರೆಲ್ಲ ಬ್ಯಾಡ್ ಪೀಪಲ್ಲು, ಅವ್ರು ಹಾಗೆ ನೀನೆಲ್ಲ ಮಾಡಬಾರ್ದು ಅಂತ ಆ ಥರ ನೀವು ಅದಕ್ಕೆ ಇನ್ನಷ್ಟು ತುಪ್ಪ ಸುರಿಯೋಕ್ಕೆ ಹೋಗಬೇಡಿ. ಅವ್ರು ಹಾಗೆ ಕೇಳಿದ್ದಕ್ಕೆ ಹೌದಾ ಪುಟ್ಟ, ಹೀಗಾಯ್ತಾ ಹೀಗಾಯ್ತಾ, ಪರವಾಗಿಲ್ಲ, ನಾನು ನಿನ್ನ ಜೊತೆ ಇದ್ದೀನಿ, ಏನಾದರೂ ಅಮ್ಮ ಅಂತೂ ನಿನ್ನ ಬೆಸ್ಟ್ ಫ್ರೆಂಡು, ನಾನು ನಿನ್ನ ಜೊತೆ ಯಾವತ್ತೂ ಇರ್ತೀನಿ, ಅವ್ರು ಯಾರು ಏನು ಹೇಳಿದ್ರು ನೀನು ಅವ್ರನ್ನೆಲ್ಲ ಕ್ಷಮಿಸ್ಬಿಡು ಇವತ್ತಿಗೆ, ಓಕೆನಾ? ಅವರೆಲ್ಲ ಇವತ್ತೇನೋ ಬ್ಯಾಡ್ ಮೂಡಲ್ಲಿದ್ದರು ಅನ್ಸುತ್ತೆ, ಹಿಂಗೆ ಮಾಡಿದ್ದಾರೆ, ನಾಳೆ ನೋಡು ಅವ್ರು ನಿಂಗೆ ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ, ಇವತ್ತೊಂದಿನ ಅವ್ರನ್ನೆಲ್ಲರನ್ನೂ ನೀನು ಕ್ಷಮಿಸ್ಬಿಡು, ಹೇಗೂ ನಾನಿದ್ದೀನಲ್ಲ ನಿನ್ನ ಬೆಸ್ಟ್ ಫ್ರೆಂಡು, ನೀನು ವರಿ ಮಾಡ್ಕೋಬೇಡ. ಈ ರೀತಿಯಾಗಿ ಅದೊಂದು ವಿಷಯವೇ ಅಲ್ಲ, ಅದೇನು ದೊಡ್ಡ ವಿಷಯವೇ ಅಲ್ಲ ಅಂತ ನೀವು ಮೊದಲು ಅರ್ಥ ಮಾಡ್ಕೋಬೇಕು. ಆವಾಗ ಮಕ್ಳ ಮಕ್ಕಳಲ್ಲಿ ಅದು ಉಳಿದಿರೋದು ಇಲ್ಲ, ಅವ್ರಿಗೆ ಅದು ನಾಳೆ ಅಂದರೆ ನೆನಪು ಇರಲ್ಲ. ಈಗ ನೋಡಿ, ಒಂದ್ಸತಿ ಕೋಪ ಬಂದಾಗ ಚೆನ್ನಾಗಿ ಬಾರಿಸಿರ್ತೀರ, ಮತ್ತದು ಬಾರಿಸಿದ್ಮೇಲೂ ಅಮ್ಮ ಅಂತ ಬಂದು ನಿಮ್ಮನ್ನೇ ತಪ್ಕೊಂಡಿರುತ್ತೆ. ಅಂದರೆ ಅವರಿಗೆ ಇದೆಲ್ಲ ಇಲ್ಲ, ಬಟ್ ನಮಗೆ ದೊಡ್ಡವ್ರ ತಲೆಯಲ್ಲಿ ಇರುತ್ತೆ, ಅಯ್ಯೋ ಅವನು ಜೋರಿದ್ದಾನೆ, ಅವ್ನು ಯಾವಾಗಲೂ ನನ್ನ ಮಗನ ಕಷ್ಟ ಕೊಡ್ತಿದ್ದಾನೆ ಅಂತ. ಅಂದರೆ ನಿಮಗೆ ಅವನ ಮೇಲೆ ಗ್ರಜ್ ಇರುತ್ತೆ, ಬಟ್ ಮಗುವಿಗೆ ಮಗುವಿಗೆ ಅದಕ್ಕಿರಲ್ಲ. ಅವ್ರು ಇವತ್ತು ಫೈಟ್ ಮಾಡಿರ್ತಾರೆ, ನಾಳೆ ಜೊತೇಲಿರ್ತಾರೆ, ಮತ್ತೆ ಇನ್ನೊಂದಿನ ಮತ್ತೊಂದು ಆಗ್ತಿರತ್ತೆ, ಅದೆಲ್ಲ ಆಗ್ತಿರತ್ತೆ. ಅಂಥದ್ದನ್ನೆಲ್ಲ ಅನುಭವಿಸ್ಲಿಕ್ಕೆ ಬಿಡಿ. ಚಿಕ್ಕ ಪುಟ್ಟ ವಿಷಯಗಳಲ್ಲಿ ನೋವಾಗತ್ತಾ ಆಗಲಿ ಮಕ್ಕಳಿಗೆ, ನೋವು, ಅಪಹಾಸ್ಯ, ಸೋಲು ಇದನ್ನೆಲ್ಲ ಅವ್ರು ಎದುರಿಸ್ಬೇಕು. ಆವಾಗ ಮುಂದಿನ ಜೀವನದಲ್ಲಿ ಅವರು ತುಂಬ ಸ್ಟ್ರಾಂಗ್ ಆಗಿ ಅದನ್ನ ಫೇಸ್ ಮಾಡ್ತಾರೆ. ನೀವೆಲ್ಲ ಚಿಕ್ಕಂದಲ್ಲಿರುವಾಗ ಏನೇನು ಯಾವ್ಯಾವ ರೀತಿಯಲ್ಲಿ ಫೇಸ್ ಮಾಡಿದ್ರಿ, ಅದಕ್ಕಾಗಿ ಇವತ್ತು ಈ ಹಂತದಲ್ಲಿ ನೀವು ನಿಂತು ಫೇಸ್ ಮಾಡ್ತಿದ್ದೀರಾ. ಚಿಕ್ಕಂದಲ್ಲಿದ್ದಾಗ ನಿಮ್ಮನ್ನು ಈ ಥರ ಪ್ರೊಟೆಕ್ಟಿವ್ ಎನ್ವಿರಾನ್ಮೆಂಟಲ್ಲಿ ಇಟ್ಟರೆ ಅದು ನೋಡಿ, ಅದು ಕೆಲವೊಂದು ಹಕ್ಕಿಗಳಿದಾವೆಲ್ಲ, ಈ ಲವ್ ಬರ್ಡ್ಸ್ ಎಲ್ಲ ಕೇಜಲ್ಲಿ ಇಡೋಕ್ಕೆ ಅಂತಲೇ ಬ್ರೀಡ್ ಮಾಡಿರ್ತಾರಲ್ಲ, ಅದನ್ನು ಆ್ಯಕ್ಚುಲಿ ಓ ಫ್ರೀ ಆಗಿರಲಿ ಅಂತ ನೀವು ಕೇಜ್ ತೆಗೆದು ಹೊರಗೆ ಬಿಟ್ಟರೆ ಸಾಯತ್ತೆ. ನಾರ್ಮಲ್ ಈ ಪ್ರಕೃತಿಯ ಸಹಜ ವಾತಾವರಣದಲ್ಲಿ ಸರ್ವೈವ್ ಆಗೋ ಇನ್ಸ್ಟಿಂಕ್ಟೇ ಇಲ್ಲ ಅದಕ್ಕೆ. ಹಾಗೆ ಆಗತ್ತೆ ನಮ್ಮ ಮಕ್ಕಳ ಕತೆನೂ. ನಾವು ತೀರಾ ಇನ್ವಾಲ್ವ್ ಆದರೆ, ತೀರಾ ಇನ್ವಾಲ್ವ್ ಆಗಬಾರ್ದು. Unless and until it is something very serious, unless and until it is impacting the physical or emotional body of the kid in a larger aspect, ಆಗ ಮಾತ್ರ ನಿಮ್ಮ ಇನ್ವಾಲ್ವ್ಮೆಂಟ್ ಓಕೆ. ಇಲ್ಲದಿದ್ದರೆ ಬಾಕಿ ಎಲ್ಲ ಚಿಕ್ಕ ಪುಟ್ಟ ಸ ಸನ್ನಿವೇಶಗಳಲ್ಲಿ ನೀವು ಜಸ್ಟ್ ಆ ಮಗುವಿಗೆ ಒಂದು ಲಿಸನರ್ ಆಗಿರಬೇಕು. ಮಗು ಹೇಳಿದ್ದನ್ನು ಕೇಳಬೇಕು, ಹೌದಾ ಹೌದಾ ಹೌದಾ, ಸರಿ ಹೋಗತ್ತೆ ಬಿಡು, ಇಷ್ಟೇ ನಿಮ್ಮ ರೋಲ್ ಆಗಿರಬೇಕು. ಅದ್ರ ಹೊರತಾಗಿ ನೀವು ಅಲ್ಲಿ ಏನೂ ಜಜ್ಮೆಂಟ್ ಕೊಡಬಾರ್ದು, ನೀವು ಯಾವುದೇ ರೀತಿಯಲ್ಲಿ ಇನ್ವಾಲ್ವ್ ಆಗಿ ಪ್ರೊಟೆಕ್ಷನ್ ಕೊಡೋದಕ್ಕೆ ಹೋಗಬಾರ್ದು.